ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಾತ್ವಿಕ ಮತ್ತು ತಾಂತ್ರಿಕ ಶಕ್ತಿಗಳನ್ನು ಪೂಜಿಸೋದ್ರಿಂದ, ಏಕವ್ಯಕ್ತಿ ಪೂಜಿಸೋದ್ರಿಂದ ಏನಾಗುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾರಾದರೂ ಕೂಡ ಒಂದು ನಕಾರಾತ್ಮಕ ಆಗಬೇಕು, ಇಲ್ಲ ಸಕಾರಾತ್ಮಕ ಆಗಬೇಕು. ಒನ್ ಟೈಮು ಸಕಾರಾತ್ಮಕ ಕಾರ್ಯವನ್ನು ಮಾಡೋದು, ನಕಾರಾತ್ಮಕ ಕಾರ್ಯವನ್ನು ಮಾಡೋದು, ಪಾಪದ ಗಳಿಕೆ ಪುಣ್ಯದ ಗಳಿಕೆ ಎರಡು ಕೂಡ ಆಗ್ತಾ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಮನುಷ್ಯಗೆ ಎಷ್ಟು ಅನುಕೂಲ ಇರುತ್ತೋ ಅಷ್ಟೇ ಸಮಸ್ಯೆಗಳು ಕೂಡ ಉತ್ಪನ್ನ ಆಗ್ತಾ ಇರ್ತವೆ. ಅದಕ್ಕೆ ಉದಾಹರಣೆ ಅಂದ್ರೆ ಪೂರ್ವಜನ್ಮದ 50-50 ಕಾರ್ಯಗಳು, ಸಕಾರಾತ್ಮಕ ನಕಾರಾತ್ಮಕ. ಹೀಗೆ ಲೋಕದಲ್ಲಿ ಇರ್ತಕ್ಕಂತಹ ಪುಣ್ಯಸ್ಥಿತಿ ಪಾಪಸ್ಥಿತಿ ಆ ಮನುಷ್ಯನ ಜೀವನದ ಕಾರ್ಯಗಳ ಅನ್ವಯನೇ ನಾವು ಪತ್ತೆ ಮಾಡ್ಬೋದು. ಈಗಿಲ್ಲಿ ಒಬ್ಬ ಮನುಷ್ಯ ಅಟ್ ಪ್ರೆಸೆಂಟ್ ಹಿಂದಾಗಿತ್ತು, ಲೆಕ್ಕಾಚಾರ ಇತ್ತು, ಈ ಜನ್ಮದಲ್ಲಿ ಹುಟ್ಟಿದ್ದಾರೆ, ಅನುಭವಿಸ್ತಾರೆ, ಇದೇನೋ ಹಿಂದೆ ಆಗಿರೋದು ಫಿಕ್ಸು, ಈಗ ನಡೀತಾರೆ. ಆದರೆ ಅಟ್ ಪ್ರೆಸೆಂಟ್ ಈ ಸಮಯದಲ್ಲಿ ವರ್ತಮಾನ ಕಾಲದಲ್ಲಿ ಒಬ್ಬ ವ್ಯಕ್ತಿ ಸಾತ್ವಿಕ ಪೂಜೆಯನ್ನು ಕೂಡ ಮಾಡ್ತಾನೆ, ತಾಂತ್ರಿಕ ಕಾರ್ಯವನ್ನು ಮಾಡ್ತಾನೆ. ಈ ರೀತಿಯಾದಂತೆ ಎರಡೂ ಶಕ್ತಿಯ ಆರಾಧನೆ, ಉಪಾಸನೆ, ಪೂಜೆಯನ್ನು ಮಾಡೋದ್ರಿಂದ ಏನಾಗುತ್ತೆ? ನೀವು ಗಮನಿಸೋದಾದ್ರೆ ಯಾರು ಧಾರ್ಮಿಕ ಕಾರ್ಯಗಳನ್ನ ಮಾಡ್ತಾರೆ ಅವರು ತಾಂತ್ರಿಕ ಕಾರ್ಯಗಳತ್ತ ಸಾಗೋದೇ ಇಲ್ಲ. ಯಾರು ತಾಂತ್ರಿಕ ಕಾರ್ಯಗಳನ್ನ ಮಾಡ್ತಾರೆ, ತಾಂತ್ರಿಕ ಕಾರ್ಯದಲ್ಲಿ ಸಕಾರಾತ್ಮಕತೆ ಇದೆ, ಲೋಕದ ರಕ್ಷಣೆಗೆ ಅದಾಗಿರ್ತಕ್ಕಂಥದ್ದು, ಅದರ ದುರುಪಯೋಗ ಆಗ್ತಾ ಇದೆ ಅಷ್ಟೆ. ಆದ್ರೆ ಹಾನಿಕಾರಕ ಕಾರ್ಯಗಳನ್ನ ಯಾರು ಮಾಡ್ತಾರೆ ಅವರು ಸಾತ್ವಿಕ ಪೂಜೆಯನ್ನು ಮಾಡೋದೇ ಕಡಿಮೆ. ಆದ್ರೂ ಯಾವ ಟೈಮಲ್ಲಿ ಮಾಡ್ತಾರೆ? ಈಗ ಒಬ್ಬ ಮನುಷ್ಯ ದೈವಿಕ ಆಚರಣೆಯನ್ನು ಮಾಡ್ತಾ ತಾಂತ್ರಿಕ ಕಾರ್ಯ ಸಿದ್ಧಿಯನ್ನು ಕೂಡ ಪಡ್ಕೋತಾನೆ, ಆ ಥರ ಪಡೆದವರಿದ್ದಾರೆ. ಯಾಕೆ? ಒಂದು ಆತನ ರಕ್ಷಣೆಗೋಸ್ಕರ ಅಥವಾ ಆಕೆಯ ರಕ್ಷಣೆಗೋಸ್ಕರ ತಾಂತ್ರಿಕ ಸಿದ್ಧಿಗಳನ್ನು ಮಾಡ್ತಾರೆ. ಭೂತ ಪೇತ ಪಿಚಾಚಿ ಅದೆಲ್ಲಿ ಮಾಡ್ತಾರೆ? ಸ್ಮಶಾನ, ಕಾಡು ಇತ್ಯಾದಿ ಘೋರ ಅರಣ್ಯ ಪ್ರದೇಶಗಳಲ್ಲಿ. ಇನ್ನು ಪೂಜೆಯಲ್ಲಿ ಮಾಡ್ತಾರೆ ಇರ್ತಕ್ಕಂಥ ಜಾಗದಲ್ಲಿ, ಅವರು ವಾಸ ಮಾಡಲಿಕ್ಕೆ ಮಾಡ್ಕೊಂಡಿರ್ತಕ್ಕಂಥ ಯಾವುದೋ ಒಂದು ಜಾಗದಲ್ಲಿ. ಇಲ್ಲೇನಾಯ್ತು, ಒಂದು ಕಡೆ ಸಕಾರಾತ್ಮಕ ಶಕ್ತಿಗಳನ್ನ ಪೂಜಿಸ್ತಕ್ಕಂಥದ್ದು, ಇನ್ನೊಂದು ಕಡೆ ದುಷ್ಟ ಶಕ್ತಿಗಳನ್ನ ಆರಾಧಿಸ್ತಕ್ಕಂಥದ್ದು ಶಕ್ತಿಗೋಸ್ಕರ. ಈ ರೀತಿ ಇದ್ದಾಗ ಏನ್ ನಡೀಬೋದು? ಅಲ್ಲಿ ಯಾವ ಸಿದ್ಧಿ ಶಕ್ತಿ ಸಂಪಾದನೆಯನ್ನ ಮಾಡ್ಕೊಂಡು ಬಂದಿರ್ತಾರೆ ತಾಂತ್ರಿಕ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ, ಅವರು ದೈವಿಕ ಕಾರ್ಯಗಳನ್ನು ಉಪಾಸನೆಯನ್ನ ಮಾಡಿದಂತಹ ಪಕ್ಷದಲ್ಲೂ ಕೂಡ ದೈವಾನುಗ್ರಹ ಇರೋದಿಲ್ಲ. ಜಾಗಗಳು ಬೇರೆ ಆದರೂ ಕೂಡ.
ಕಾರಣ ಯಾಕಂದ್ರೆ, ಈಗ ಯಾವೊಂದು ಮನುಷ್ಯದ ದೇಹ ಹೊಗೆಯನ್ನು ಕುಡಿದು ಬಂದಿರುತ್ತೆ, ಅಂದ್ರೆ ಕರೀ ಹೊಗೆ, ತಾಂತ್ರಿಕ ಕಾರ್ಯಗಳು, ಸಿದ್ಧಿ ಶಕ್ತಿ, ದುಷ್ಟ ಆತ್ಮಗಳ ಹಾವಳಿ, ದುಷ್ಟ ಶಕ್ತಿ ಹಾವಳಿಯನ್ನ ಪಡೆದಿರುತ್ತೆ. ಈಗ ಹೊಗೆಯನ್ನು ಕುಡಿದಿರ್ತಕ್ಕಂಥ ದೇಹ ಇನ್ನೊಂದು ಕಡೆ ಬಂದು ಸಕಾರಾತ್ಮಕತೆಯನ್ನು ತುಂಬಿಕೊಳ್ಳೋದಕ್ಕೆ ಅದು ಬರಬೇಕಾದಂಥ ಮಾರ್ಗಗಳೇನಿದೆ, ಯಾರು ಸಕಾರಾತ್ಮಕವಾಗಿರ್ತಾರೆ ಅವರಿಗೆ ದೇವಲೋಕ ಲಭ್ಯ, ಯಾರು ನಕಾರಾತ್ಮಕವಾಗಿರ್ತಾರೆ ಅವರಿಗೆ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ತಕ್ಕಂಥ ಜಾಗಗಳು ಪ್ರಾಪ್ತಿ ಆಗ್ತವೆ. ಅಂದ್ರೆ ಇಲ್ಲಿ ಕರ್ಮಾನುಸಾರವಾಗಿ ಡಿವೈಡ್ ಆಗಿರುತ್ತೆ. ಅಂದ್ರೆ ಧಾರ್ಮಿಕ ಕಾರ್ಯಗಳಿಗೂ ಅಷ್ಟೇ ದೈವದ ಅನುಗ್ರಹ ಎಂಬತಕ್ಕಂಥದ್ದು ಪ್ರಾಪ್ತಿ ಆಗಲೇಬೇಕು. ಪೂಜೆ ಕೈಂಕರ್ಯಗಳನ್ನು ಯಾರು ಬೇಕಾದ್ರೂ ಮಾಡ್ಬೋದು, ಆದ್ರೆ ದೈವದ ಅನುಗ್ರಹ ಲಭ್ಯವಾಗ್ತಕ್ಕಂಥದ್ದು, ದೈವದ ಆಶೀರ್ವಾದ ಲಭ್ಯ ಆಗ್ತಕ್ಕಂಥದ್ದು, ದೈವಶಕ್ತಿ ಅವರು ಪೂಜಿಸ್ತಕ್ಕಂಥ ಜಾಗದಲ್ಲಿ ಉಪಸ್ಥಿತವಾಗ್ತಕ್ಕಂಥದ್ದು ಅಥವಾ ಬಂದು ನೆಲೆಸ್ತಕ್ಕಂಥದ್ದು, ಇದು ಯಾವ ಆಚರಣೆ ಕೂಡ ಆಗೋದಿಲ್ಲ. ಧಾರ್ಮಿಕ ಕಾರ್ಯಗಳನ್ನ ಅವರು ಎಷ್ಟೋ ಪ್ರಯತ್ನವನ್ನು ಮಾಡಿ ಕೂಡ ಮಾಡ್ಬೋದು, ಆದ್ರೆ ದೇಹ ಕರಿ ಹೊಗೆಯಿಂದ ಕೂಡಿರುತ್ತೆ, ಅಂದ್ರೆ ದೂಷಿತ ಸ್ಥಿತಿಯಿಂದ ಇರುತ್ತೆ. ಅಂತ ಸಂದರ್ಭದಲ್ಲಿ ದೈವಶಕ್ತಿಗಳು ಆಸು ಪಾಸು ಕನಸಲ್ಲೂ ಬರೋದಿಲ್ಲ. ಅವರು ಶುದ್ಧ ಸಕಾರಾತ್ಮಕ ಶಕ್ತಿ. ಹಾಗಿದ್ದಾಗ ಏಕಕಾಲದಲ್ಲಿ ಉಪಾಸನೆಯನ್ನ ಮಾಡ್ತಕ್ಕಂಥ ನೀವು ಲಕ್ಷ ಜನ, ಕೋಟಿ ಜನವನ್ನು ಕಾಣ್ಬೋದು. ಯಾಕೆ? ಅವರ ಪ್ರೊಟೆಕ್ಷನಿಗೋಸ್ಕರ ಪೂಜೆ ಮಾಡ್ತಾ ಇರ್ತಾರೆ. ಇನ್ನೊಂದು ತಾಂತ್ರಿಕ ಕಾರ್ಯಗಳನ್ನು ಮಾಡೋದಾದ್ರೂ ಕೂಡ ಅಷ್ಟೇ, ಆ ತಾಂತ್ರಿಕ ಕಾರ್ಯಗಳನ್ನ ನೆರವೇರಿಸೋದಕ್ಕೂ ಕೂಡ ಸಕಾರಾತ್ಮಕ ಶಕ್ತಿಗಳ ಅನುಗ್ರಹ ಬೇಕು. ಕಾರಣ, ಯಾವುದಾದ್ರೂ ಒಂದು ಲೋಕ ಕಲ್ಯಾಣದ ವಿಚಾರಕ್ಕೆ ಅಥವಾ ಒಂದು ಕರ್ಮ ಫಲದ ವಿಚಾರಕ್ಕೆ ಅಂತ ಸಂದರ್ಭದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಸಾಧಕ ಅನ್ನಿಸ್ಕೊಳ್ದಿದ್ರು ಕೂಡ ಆ ಸಮಯಕ್ಕೆ ಕಾರ್ಯವನ್ನು ಮಾಡ್ತಕ್ಕಂಥ ತಾಂತ್ರಿಕ ನೆನೆಸ್ಕೊಳ್ತಾನೆ, ಆದ್ರೆ ಅವನಿಗೆ ಸಫಲತೆ ಸಿಗುತ್ತೆ. ಒಂದು ದೈವವನ್ನು ಕೂಡ ಆರಾಧಿಸ್ತಕ್ಕಂಥದ್ದು, ದೆವ್ವವನ್ನು ಕೂಡ ಆರಾಧಿಸ್ತಕ್ಕಂಥ ಕಾರ್ಯವನ್ನು ಮಾಡಿ ಅವನಿಗೆ ಸಫಲತೆ ಸಿಕ್ಕಿದ್ರೆ ಯಾವುದೋ ಒಂದು ಕಾರಣಕ್ಕೆ ಕರ್ಮ ಫಲ ನೆರವೇರಿಕೆಗಾಗಿ ಅಂತ ಕಾರ್ಯಗಳು ನೆರವೇರ್ತಾವೆ. ಆ ಸಂದರ್ಭದಲ್ಲಿ ಅಂತಹ ಸ್ಥಿತಿ ಆಗುತ್ತೆ. ಅನ್ಯತಃ 100ರಲ್ಲಿ 95% ಸಕಾರಾತ್ಮಕತೆ ಪೂಜೆ ಮಾಡಬೇಕು, ಇಲ್ಲ ನಕಾರಾತ್ಮಕತೆಗೆ ಕಡೆಗೆ ಹೋಗ್ಬೇಕು. ಸಕಾರಾತ್ಮಕತೆಯನ್ನು ಕೋಟಿ ಕೋಟಿ ಜನನು ತಾಂತ್ರಿಕ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಇಡೀ ದೇಶಾದ್ಯಂತ ಅಲ್ಲ, ಲೋಕಾದ್ಯಂತ, ನಮ್ಮ ಭೂಮಂಡಲಾದ್ಯಂತ ಮಾಡ್ಬೋದು ಕೋಟಿ ಜನ. ಆದರೆ ಸಕಾರಾತ್ಮಕತೆಯನ್ನು ಪೂಜೆ ಮಾಡ್ತಾರೆ ವಿನ ಅನುಗ್ರಹ, ಶಕ್ತಿ, ಸಂಪರ್ಕ, ಸ್ಥಿತಿ ಯಾವುದು ಲಭ್ಯವಾಗೋದಿಲ್ಲ. ಏಕೆಂದ್ರೆ ಅಲ್ಲಿಗೆ ಕನೆಕ್ಟಿವಿಟಿಗೆ ಯಾವ ಸೇತುವೆಗಳೇ ಇಲ್ಲ.
ಯಾವ ಮಾರ್ಗಗಳೇ ಇಲ್ಲ. ದೈವಿಕ ಶಕ್ತಿ ಕಲುಷಿತ ಸ್ಥಿತಿ ಇದ್ದೆಡೆಗೆ ಅದು ದೇಹವಾಗಿರ್ಬೋದು, ಮನಸ್ಸಾಗಿರ್ಬೋದು, ಬುದ್ಧಿ ಆಗಿರ್ಬೋದು, ಆತ್ಮ ಆಗಿರ್ಬೋದು, ಆತ್ಮ ಸಂಚರಿಸ್ತಕ್ಕಂಥ ಮಾರ್ಗಗಳಾಗಿರ್ಬೋದು, ಆ ಕಡೆ ತಲೆನೂ ಹಾಕೋದು. ಇಡೀ ಲೋಕ ಎಲ್ಲ ಭಗವಂತನದೇ. ಆದ್ರೆ ವ್ಯವಸ್ಥಿತೆ ಅಂತಕ್ಕಂಥದ್ದು, ವ್ಯವಸ್ಥೆ ಅಂತಕ್ಕಂಥದ್ದನ್ನು ಕೂಡ ಮಾಡಿದ್ದ. ಹೀಗಿದ್ದಾಗ ಒಬ್ಬ ಮನುಷ್ಯ ಸಿದ್ಧಿಯನ್ನ ಪಡೀಲಿಕ್ಕೆ ಒಂದು ನಕಾರಾತ್ಮಕ ಮಾರ್ಗಗಳನ್ನೇ ಅನುಸರಿಸ್ಬೇಕು. ಏಕೆಂದ್ರೆ ಅವರು ಆ ಕಾರ್ಯವನ್ನ ಮಾಡಿಕೊಡುವಾಗ ಈಗ ಅವನಿಗೆ ಶಕ್ತಿಯನ್ನು ಕೊಟ್ಟಿರ್ತಾರೆ ಮತ್ತು ಅವರ ಕೆಲಸಗಳೆಲ್ಲ ಮಾಡಿರ್ತಾರೆ, ಯಾವ ಶಕ್ತಿಗಳಿದ್ದವು. ಅಂತ ಸಂದರ್ಭದಲ್ಲಿ ಆ ಒಂದು ಆತ್ಮವನ್ನ ಬಿಟ್ಕೊಡೋದಿಲ್ಲ. ನೀವು ಹೋಗು, ನೀನು ಸಕಾರಾತ್ಮಕ ಮಾಡ್ಕೊಂಡು ನೀನು ಆ ಕಡೆ ಹೋಗು ಅಂತ ಬಿಟ್ಕೊಡೋದಿಲ್ಲ. ಬದಲಿಗೆ ನೀನು ನನ್ನ ಅಧೀನ, ನೀನು ನನ್ನ ಗುಲಾಮ, ಎಲ್ಲಿವರೆಗೆ ನಿನಗೆ ಆಯಸ್ಸಿರುತ್ತೆ ಅಲ್ಲಿವರೆಗೆ ನೀನು ನನ್ನ ಗುಲಾಮ, ಸತ್ತ ನಂತರವೂ ಕೂಡ ನೀನು ನನ್ನ ಗುಲಾಮನೇ. ಯಾಕೆಂದ್ರೆ ಎಲ್ಲ ಲೆಕ್ಕಾಚಾರ ಮುಗೀಬೇಕು. ಲೆಕ್ಕಾಚಾರ ಮುಗಿದ ನಂತರ ಮುಂದಿನ ಇತ್ಯರ್ಥ. ಆ ಸಂದರ್ಭದಲ್ಲಿ ಆ ಒಬ್ಬ ತಾಂತ್ರಿಕನ ಆತ್ಮಗಳು ಉಳಿಬೋದು ಅಥವಾ ನಷ್ಟ ಆಗ್ಬೋದು. ಆದ್ರೆ ಬದುಕಿದ್ದಾಗಲೇ ಉಪಾಸನೆಯನ್ನು ನಾನು ಮೊದಲೇ ಹೇಳ್ದಂತೆ ಮಾಡ್ತಾರೆ. ಆದ್ರೆ ದೈವದ ಅನುಗ್ರಹ ಕೃಪೆ ಲಭ್ಯ ಆಗೋದಿಲ್ಲ. ಯಾಕೆ ವಾತಾವರಣನೇ ಇಲ್ಲ ಆ ರೀತಿಯಾದಂಥದ್ದು, ಸಕಾರಾತ್ಮಕ ಸ್ಥಿತಿ ಲಭ್ಯ ಆಗೋದೇ ಇಲ್ಲ. ಯಾವುದೇ ರೀತಿಯಾದಂಥ ತೋರಿಕೆಗಳಿರ್ಬೋದು. ಎಷ್ಟೋ ಜನರ ಮನೆಯಲ್ಲಿ ಪೂಜೆ ಮಾಡ್ತಾರೆ, ಎಲ್ಲರ ಮನೆಯಲ್ಲೂ ಕೂಡ ದೈವಶಕ್ತಿ ನೆಲೆಸಿರುತ್ತಾ? ಲಕ್ಷಾಂತರ ಮನೆಗಳಲ್ಲಿ, ಕೋಟ್ಯಾಂತರ ಮನೆಗಳಲ್ಲಿ ಪೂಜೆ ಮಾಡ್ತಾರೆ. ಅದರದೇ ಆದಂಥ ವಿಧಿವಿಧಾನ ಎಂಬತಕ್ಕಂಥದ್ದು ಕೂಡ ಇದೆ. ಹಾಗೆಯೇ ಎಷ್ಟು ಜನ ಈ ಕಡೆ ಸಕಾರಾತ್ಮಕ ಕಾರ್ಯ, ಈ ಕಡೆ ನಕಾರಾತ್ಮಕ ಕಾರ್ಯ. ಅಷ್ಟು ಮಾತ್ರ ಅಲ್ಲ, ಹೋಮ, ಹವನ, ಮಂತ್ರಜಪ, ಉಪವಾಸ, ವ್ರತ, ಹುಣ್ಣಿಮೆ ಸಂದರ್ಭದಲ್ಲಿ, ಅಮಾವಾಸ್ಯೆ ಸಂಬಂಧ, ಗ್ರಹಣ ಕಾಲದಲ್ಲಿ, ವಿಶೇಷ ದಿನಗಳಲ್ಲಿ, ನವರಾತ್ರಿಗಳಲ್ಲಿ ಸಕಾರಾತ್ಮಕತೆಯನ್ನು ಉಪಾಸನೆ ಮಾಡ್ತಾರೆ, ನಕಾರಾತ್ಮಕತೆಯನ್ನು ಇನ್ನೊಂದು ಟೈಮ್ ಉಪಾಸನೆ ಮಾಡ್ತಾರೆ. ನಕಾರಾತ್ಮಕದ ಒಂದು ಸಾರಿ ಪ್ರವೇಶವನ್ನ ಮಾಡಿದ್ರೆ ಸಕಾರಾತ್ಮಕತೆ ಕಡೆಗೆ ತಲೆ ಹಾಕಲು ಕೂಡ ಬಿಡೋದಿಲ್ಲ. ಬಿಟ್ಟರು ಅಲ್ಲಿ ಯಾವ್ದು ಕಾರ್ಯ ಆಗುವುದಕ್ಕೂ ಬಿಡೋದಿಲ್ಲ, ಯಾವ್ದು ದೈವದ ಸಂಪರ್ಕ ಆಗ್ಲಿಕ್ಕೆ ಬಿಡೋದಿಲ್ಲ. ಇಲ್ಲಿವರೆಗೆ ಕರ್ಮ ಲೆಕ್ಕಾಚಾರ ಎಂಬತಕ್ಕಂಥದ್ದು ಮುಕ್ತಾಯವಾಗಬೇಕು. ಆ ಮುಕ್ತಾಯ ಮಾಡ್ಕೊಳ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಒಂದು ಸಾರಿ ಆ ವಿಭಾಗಕ್ಕೆ ಹೋದ ಮನುಷ್ಯ ಅಂದ್ರೆ ಅವನು ಹೋದ, ಅವನ ಆತ್ಮನೂ ಹೋಯ್ತು ಅಂತಾನೆ ಅರ್ಥ. ಏಕೆಂದ್ರೆ ಅಲ್ಲಿಂದ ಹೊರಬರ್ತಕ್ಕಂಥ ವಿಧಿವಿಧಾನಗಳೇ 100ರಲ್ಲಿ 99.99 ಇಲ್ಲ. ಆದ್ರೆ ಯಾವ ಒಂದು ದೇಹ ಮನುಷ್ಯ ವರ್ಗದಲ್ಲಿ ಹುಟ್ಟಿರುತ್ತೋ ಅಂತ ಸಂದರ್ಭದಲ್ಲಿ ನಿಷ್ಠೆಯಿಂದ ತನ್ನನ್ನು ತಾನು ಉಳಿಸಿಕೊಳ್ತಕ್ಕಂಥ ಈ ದಿವ್ಯವಾದಂತಹ ಅದ್ಭುತ ಯಾವುದು ಈ ಮನುಷ್ಯನ ಸ್ಥಿತಿ, ಈಗಿನ ಆಯಸ್ಸು. ಈಗ ಯಾರು ಹುಟ್ಟಿದ್ದಾರೆ, ಎಷ್ಟು ಜನ ಮನುಷ್ಯರಿದ್ದಾರೆ, ನಿಮ್ಗೆಲ್ಲ ಒಂದು ಸುಂದರ ಅವಕಾಶ.
ಹಾಗಾಗಿ ಸಕಾರಾತ್ಮಕ ಪೂಜೆಯನ್ನು ಮಾಡ್ತಕ್ಕಂಥದ್ದು, ನಕಾರಾತ್ಮಕ ಪೂಜೆಯನ್ನು ಮಾಡ್ತಕ್ಕಂಥದ್ದು ಏಕಕಾಲದಲ್ಲಿ ಎರಡು ಕಡೆ ಅಥವಾ ಒಂದೇ ಕಡೆ ಮಾಡಿದ್ರು ಕೂಡ, ಒಂದೇ ಕಡೆ ಮಾಡಿದ್ರೂ ಪ್ರಯೋಜನ ಇಲ್ಲ, ಅಥವಾ ದೂರ ದೂರದ ಜಾಗಗಳಲ್ಲೂ ಕೂಡ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರು ಕೂಡ ಪ್ರಯೋಜನ ಇಲ್ಲ. ಅಲ್ಲಿಯೂ ಕೂಡ ಯಾವ ಪೂಜೆಯನ್ನ ಮಾಡ್ತಾರೆ ಸಕಾರಾತ್ಮಕ, ಅದನ್ನು ಕೂಡ ನಕಾರಾತ್ಮಕತೆಯೇ ಸ್ವೀಕರಿಸ್ತಾರೆ, ಆ ಶಕ್ತಿಯನ್ನು ಕೂಡ ಪಡೀತಾರೆ. ಪೂಜೆ ಕೈಂಕರ್ಯ ಹೋಮ ಹವನವನ್ನು ಮಾಡಿದ್ರೆ ಅದರಿಂದ ಉತ್ಪನ್ನವಾಗ್ತಕ್ಕಂಥ ಶಕ್ತಿಯನ್ನು ಕೂಡ ಪಡೀತಾರೆ. ಆದ್ರೆ ಸಕಾರಾತ್ಮಕ ಶಕ್ತಿ ಯಾವುದೇ ಕಾರಣಕ್ಕೂ ಕೂಡ ಆಶೀರ್ವಾದವನ್ನು ನೀಡೋದಾಗ್ಲಿ, ಸಂಪರ್ಕವನ್ನು ನೀಡೋದಾಗ್ಲಿ, ಆ ಮನುಷ್ಯ ನನ್ನನ್ನು ಕೂಡ ಪೂಜೆ ಮಾಡ್ತಾವನೆ, ಪ್ರಾರ್ಥನೆ ಮಾಡ್ತಾವನೆ ಅಂತ ಕರುಣೆ ತೋರೋದಾಗ್ಲಿ ಏನೂ ಇರೋದಿಲ್ಲ. ಯಾಕೆಂದ್ರೆ ಕಲುಷಿತ ಹೊಗೆ ಇದ್ದಂತಹ ಪಕ್ಷದಲ್ಲಿ ಅಲ್ಲಿ ಸೂರ್ಯದೇವನ ಬೆಳಕು ಬರ್ಲಿಕ್ಕೂ ಕೂಡ ಆ ಹೊಗೆ ಒಂದ್ ಕಡೆಯಿಂದ ಹೋಗ್ಬೇಕು. ನೀವು ಗಮನಿಸ್ಬೇಕಾದ್ರೆ ಸೂರ್ಯದೇವನ ಬೆಳಕು ಬರ್ಬೇಕು ಒಂದ್ ಕಡೆಗೆ ಅಂದ್ರೆ ಅಲ್ಲಿರ್ತಕ್ಕಂಥ ಹೊಗೆ ಕೂಡ ಹೀಗೆ ಹೋಗ್ಬೇಕು. ಹಾಗೆ ಅವರ ದೂಷಿತ ಕರ್ಮಗಳು, ಕಾರ್ಯಗಳು ಏನಿರುತ್ತೆ ಅದು ಕೂಡ ಖಾಲಿಯಾಗ್ಬೇಕು. ಆಗ ಮಾತ್ರ ಸಕಾರಾತ್ಮಕತೆ, ಸಕಾರಾತ್ಮಕ ಶಕ್ತಿ ಅನುಗ್ರಹ ಲಭ್ಯ ಆಗ್ತಕ್ಕಂಥದ್ದು. ಅನ್ಯಥಾ ಯಾವುದೇ ಕಾರಣಕ್ಕೂ ಕೂಡ ಎರಡು ಶಕ್ತಿಗಳ ಉಪಾಸನೆಯನ್ನು ಮಾಡ್ತಕ್ಕಂಥವ್ರು ಸಮಯ ವ್ಯರ್ಥ, ಆಯಸ್ಸು ವ್ಯರ್ಥ. ಆ ಟೈಮಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ನಾವು ಸಕಾರಾತ್ಮಕ ಶಕ್ತಿಯನ್ನು ಪೂಜೆ ಮಾಡ್ತಾ ಇದ್ದೇವೆ, ಅದರಿಂದಾಗಿ ನಮಗೆ ರಕ್ಷಣೆ ದೊರಕಿದೆ, ನಮಗೆ ಬಲ ದೊರಕಿದೆ, ದೈವಶಕ್ತಿ ನಮಗೆ ಅನುಗ್ರಹ ಮಾಡ್ತಾ ಇದೆ ಅಂದ್ರೆ ಅದು ಸುಳ್ಳು. ಅವರಿಗೆ ರಕ್ಷಣೆ ದೊರೆತಿರ್ತಕ್ಕಂಥದ್ದು ಯಾವುದು ಅಂದ್ರೆ ಈ ಜನ್ಮದಲ್ಲ, ಬದಲಿಗೆ ಪೂರ್ವ ಜನ್ಮದಲ್ಲಿ ಎಷ್ಟೆಷ್ಟೋ ಜನ್ಮಗಳಿಂದ ಸಂಚಯನವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಪುಣ್ಯ. ದೇಹ ಎಲ್ಲಿವರೆಗೆ ಭೂಮಿ ಮೇಲೆ ಇರ್ಲಿಕ್ಕೆ ಯೋಗ್ಯತೆಯನ್ನು ತಂದಿರುತ್ತೋ ಆ ಒಂದು ಕಾರಣಕ್ಕೆ ಉಳಿಸ್ಬೇಕಲ್ಲ, ಅದಕ್ಕೊಂದು ಮಾರ್ಗ ದೈವಿಕ ನಾವು ಪೂಜೆ ಕೈಂಕರ್ಯ ಮಾಡ್ತಾ ಇದ್ದೇವೆ, ಅದರಿಂದಾಗಿ ದೈವಶಕ್ತಿ ಬಲ ಇದೆ, ನಾವು ಈ ಒಂದು ಬಲದಿಂದ ತಾಂತ್ರಿಕ ಕಾರ್ಯವನ್ನು ಕೂಡ ಮಾಡಿ ಯಶಸ್ಸು ಪಡ್ಕೋತೀವಿ ಅಂತಾರೆ. ಅದು ಸುಳ್ಳು. ಪೂರ್ವಜನ್ಮದ ಪುಣ್ಯದ ಅನ್ವಯ ಆ ದೇಹದ ಭೂಮಿಯ ಮೇಲಿನ ಬಾಳಿಕೆ ಏನಿದೆ, ಎಷ್ಟು ಕಾಲದವರೆಗೆ ಬಾಳ್ಬೇಕು, ಅದಕ್ಕೋಸ್ಕರ ಆ ಮನುಷ್ಯನಲ್ಲಿ ಒಂದು ನಂಬಿಕೆಗೆ ಮಾಧ್ಯಮ ಅಷ್ಟೇ ದೈವಿಕ ಕಾರ್ಯ. ಆದರೆ ಅದರಲ್ಲಿ ನಿಜ ಶಕ್ತಿ, ಆಶೀರ್ವಾದ, ಸ್ಥಿತಿ ಯಾವುದು ಕೂಡ ಆ ಮನುಷ್ಯನಿಗೆ ಲಭ್ಯ ಆಗೋದಿಲ್ಲ. ಅದರಿಂದಾಗಿ ಕೆಲವರು ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ, ಹೊರಗಡೆ ಹೋಗಿ ಅಮಾಸೆ ಹುಣ್ಣಿಮೆಯಲ್ಲಿ ಬೇರೆಯವರಿಗೆ ತಾಂತ್ರಿಕನ ಮೂಲಕ ತಂತ್ರ ಮಂತ್ರ ಕ್ರಿಯೆಗಳನ್ನು ಮಾಡಿಸ್ತಾರೆ. ಅವ್ರ ಮನೆಯಲ್ಲೂ ದೈವಶಕ್ತಿ ಇರೋದಿಲ್ಲ. ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ಆ ರೀತಿಯಾಗಿ ಪೂರ್ವಜರು ಮಾಡಿದ್ರೆ ಅಥವಾ ಅವ್ರ ಕುಟುಂಬ ವರ್ಗದಲ್ಲಿ ಮಾಡಿದ್ರೆ, ಒಬ್ಬ ಮನುಷ್ಯ ಆ ರೀತಿಯಾಗಿ ಹೋದಂಥ ಪಕ್ಷದಲ್ಲೂ ಆ ದೂಷಿತ ಸ್ಥಿತಿ ಮನೆಯಲ್ಲಿ ನಿರ್ಮಾಣ ಆಗುತ್ತೆ. ದೈವಶಕ್ತಿ ನೆಲೆಸಿದ ಮೇಲೆ ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ಆ ಮನುಷ್ಯನಿಗೆ ಒಂದು ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಕೂಡ ಮಾಡ್ತಾರೆ. ಆದರೆ ಆ ಅನ್ಯ ಸದಸ್ಯರು ಏನಿರ್ತಾರೆ ಅವರೆಷ್ಟರ ಮಟ್ಟಿಗಿದ್ದಾರೆ ಅನ್ನೋದು ಕೂಡ ಮುಖ್ಯವಾಗುತ್ತೆ ಆ ಮನೆಯಲ್ಲಿ ದೈವಿಕ ಸ್ಥಿತಿ ಉಳಿಬೇಕಂದ್ರೆ. ಹೀಗೆ ಮನೆಯಲ್ಲಿ ದೈವಿಕ ಕಾರ್ಯಗಳನ್ನ ಮಾಡ್ತಾ ಹೊರಗಡೆ ತಾಂತ್ರಿಕ ಕಾರ್ಯಗಳನ್ನ ಮಾಡಿಸ್ತಕ್ಕಂಥವ್ರು ಕೂಡ ಏನಿರ್ತಾರೆ, ಅವರು ಯಾವುದೇ ತಾಂತ್ರಿಕ ವರ್ಗಕ್ಕೆ ಸೇರಿರ್ತಕ್ಕಂಥವರೇ ಆಗಿರ್ತಾರೆ, ಮನೆಯ ಗ್ರೂಪಿಗೆ, ಮನೆಯ ಸ್ಥಿತಿಗೆ ಸೇರಿರ್ತಕ್ಕಂಥದ್ದಾಗಿರೋದಿಲ್ಲ. ಆ ಸಂದರ್ಭದಲ್ಲಿ ದೈವಿಕ ಶಕ್ತಿ ಕೂಡ ಮನೆಯಲ್ಲಿ ನೆಲೆಸೋದಿಲ್ಲ. ನೆಲೆಸಿದ್ದಂಥ ದೈವಶಕ್ತಿಗಳು ಕೂಡ ಹೊರಟೋಗ್ತಾರೆ. ಒಬ್ಬರಿಂದ ಹಲವರಿಗೆ ಹಾನಿ, ಇಬ್ಬರಿಂದ ಇನ್ನಿಬ್ರು ಇದ್ರೂ ಅವರಿಗೂ ಹಾನಿ, ಅಥವಾ ಒಬ್ಬರೇ ಸರಿಯಾಗಿದ್ದು ಮೂರು ಜನ ಸರಿ ಇಲ್ಲ ಅಂದ್ರೆ ಒಬ್ರು ಹಾನಿ. ಈಗ ಒಬ್ಬರಿಂದ ಇಡೀ ಕುಟುಂಬ ಕೂಡ ಆ ದೈವಶಕ್ತಿ ಅನುಗ್ರಹವನ್ನು ಕಳೆದುಕೊಳ್ತಕ್ಕಂಥದ್ದಾಗುತ್ತೆ. ಅದರಿಂದಾಗಿ ನೀವು ನೋಡಿ, ಯಾರ ಮನೆಯಲ್ಲಿ ಗಂಡ್ಮಕ್ಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು ಕುಡಿತದ ಚಟಕ್ಕೆ ಯಾವ ಅದು ಬೇಡದ ಕಾರ್ಯಗಳು ಅಂತ ಯಾವುದಾದ್ರೂ ಕಾರ್ಯಗಳಿಗೆ ತುತ್ತಾಗಿದ್ದರೆ ಅಥವಾ ಅವರು ನಡ್ಕೋತಾ ಇದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಅವರ ಪೂರ್ವಜರಿಂದ ಸಂಪಾದನೆ ಮಾಡಿರ್ತಕ್ಕಂಥ ದೈವಿಕ ಶಕ್ತಿ ಸ್ಥಿತಿ ಎಂಬತಕ್ಕಂಥದ್ದು ನಷ್ಟವಾಗಿರುತ್ತೆ ಅಥವಾ ಹೋಗಿರುತ್ತೆ. ಕೇವಲ ಆಚರಣೆಯನ್ನು ಮಾಡ್ಬೋದು, ಆದರೆ ಅದರಲ್ಲಿ ಬಲ ಎಂಬತಕ್ಕಂಥದ್ದು ಇರೋದಿಲ್ಲ. ಹೀಗೆ ಏಕಕಾಲದಲ್ಲಿ ತಾಂತ್ರಿಕರಾಗಿರ್ಬೋದು ಅಥವಾ ಮನುಷ್ಯರಾಗಿರ್ಬೋದು, ಇಲ್ಲಿ ದೈವಿಕ ಕಾರ್ಯ ಮಾಡೋದು, ಅಲ್ಲಿ ಹೋಗಿ ಇನ್ನೊಬ್ಬರಿಗೆ ತಾಂತ್ರಿಕ ಕಾರ್ಯವನ್ನು ಮಾಡೋದು. ಈ ಕಾರ್ಯವನ್ನು ಮಾಡೋದ್ರಿಂದಾನೇ ಮನೆಯಲ್ಲಿ ದೈವಶಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ದೈವಶಕ್ತಿಯ ಅನುಗ್ರಹ ನಿಮ್ಮ ಮನೆಯಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ಅವರು ನೆಲೆಸೋದಿಲ್ಲ. ಬದಲಿಗೆ ಆ ಮನೆಯನ್ನು ಬಿಟ್ಟು ಹೋಗ್ತಕ್ಕಂಥ ಸ್ಥಿತಿಗತಿಗಳು ಕೂಡ ನಿರ್ಮಾಣ ಆಗ್ತವೆ. ಆ ಕಾರಣಕ್ಕೆ ಎಷ್ಟೆಷ್ಟೋ ಜನರಿಗೆ ನೋಡಿ ಈ ಥರ ಆಚರಣೆ ಮಾಡಿರೋ ಕಾರಣದಿಂದ ಅವ್ರ ಮನೆಗೆ ಹೆಣ್ಣು ದೇವತೆ ಯಾರು, ಹೆಣ್ಣು ದೈವ ಯಾರು, ಹೆಣ್ಣು ದೈವಶಕ್ತಿ ಯಾವುದು ಅನ್ನೋದೇ ಹೆಸರು ಗೊತ್ತಿರೋದಿಲ್ಲ. ಮನೆ ದೇವರು ಯಾರು ಅವರು ಕೂಡ ಗೊತ್ತಿರೋದಿಲ್ಲ. ಈಗ ಇಂಥ ಆಚರಣೆ ಮಾಡಿರ್ತಾರೆ, ಬಿಟ್ಟು ಇರ್ತಾರೆ. ಎಲ್ಲಿಯವರೆಗೆ ಈ ಸೃಷ್ಟಿ ಮನುಷ್ಯ ವರ್ಗ ಎಂಬತಕ್ಕಂಥದ್ದು ನಿರ್ಮಾಣ ಆಯಿತು ಅಲ್ಲಿಂದಾನು ದೈವಶಕ್ತಿಯನ್ನು ಆರಾಧನೆ ಮಾಡ್ಕೊಂಡೇ ಬಂದಿದ್ದಾರೆ. ಶಕ್ತಿಯ ರೂಪದಲ್ಲಿ ಸೂರ್ಯದೇವನ ಉಪಾಸನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಕಲ್ಲುಗಳನ್ನಿಟ್ಟು ಶಕ್ತಿ, ಆದಿಪರಾಶಕ್ತಿಯನ್ನು, ಪ್ರಕೃತಿಯನ್ನ, ಪ್ರಕೃತಿ ಅಂದ್ರೆ ಆದಿಪರಾಶಕ್ತಿ, ಪ್ರಕೃತಿಯನ್ನು ಪೂಜಿಸ್ಕೊಂಡು ಬಂದಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ದೈವವನ್ನು ಬಿಟ್ಟು ಯಾರು ಇದ್ದೂ ಇಲ್ಲ. ದೈವಕ್ಕೆ ವಿರುದ್ಧವಾಗಿ ಅಥವಾ ವಿರುದ್ಧ ಬರೋದಿಲ್ಲ. ದೈವದ ಜೊತೆ ಇಲ್ಲದೆ ಯಾವುದೇ ಒಂದು ಮನುಷ್ಯ ಜಾತಿ ಎಂಬತಕ್ಕಂಥದ್ದು ಇಲ್ಲಿವರೆಗೂ ಭೂಮಿಯ ಮೇಲೆ ಯಾವುದೂ ಇಲ್ಲ. ಅಲ್ಲಿಂದ ಇಲ್ಲಿವರೆಗೆ ಬಂದಿದೆ ಅಂದ್ರೆ ಆಚರಣೆಯನ್ನು ಮಾಡ್ಕೊಂಡೇ ಬಂದಿದ್ದಾರೆ. ಯಾವಾಗ ಇಂಥ ಕಾರ್ಯಗಳನ್ನು ಮಾಡ್ತಾರೆ ಅಂತ ಕುಟುಂಬ ವರ್ಗ ಅಥವಾ ಅಂಥ ಸಮುದಾಯ ಏನಿರುತ್ತೆ, ಈಗ ಒಂದು ಮನೆಯಲ್ಲಿ ಒಬ್ರು ಇದ್ರು 6 ಜನ ಮಕ್ಳು ಇರ್ತಾರೆ, ಅವರೆಲ್ಲ ಡಿವೈಡ್ ಆಗ್ತಾರೆ. 6ಕ್ಕೆ 60 ಆಗುತ್ತೆ, 60ಕ್ಕೆ 600, 600ಕ್ಕೆ 6000, ಈ ರೀತಿಯಾಗಿ ಆಯ್ತು. ಆಗ ಅವರ ಕುಲದೈವ ಮನೆದೈವ ಒಂದೇ. ಇದರಲ್ಲಿ ಯಾರು ಆಚರಣೆ ಮಾಡಿರ್ತಾರೋ, ಎಲ್ಲೆಲ್ಲಿ ಡಿವೈಡ್ ಆಗಿ ಹೋಗಿರ್ತಾರೋ ಅಂತ ಸಂದರ್ಭದಲ್ಲಿ ನೀವು ಗಮನಿಸಿ, ಎಷ್ಟೋ ಜನಕ್ಕೆ ಅವ್ರ ಮನೆ ದೈವ ಯಾರೋ ಗೊತ್ತಿಲ್ಲ, ಕುಲದೈವ ಯಾರೋ ಗೊತ್ತಿಲ್ಲ, ಇಷ್ಟ ದೈವ ಯಾರೋ ಗೊತ್ತಿಲ್ಲ. ಕಾರಣ ಏನು? ಈ ರೀತಿಯಾದಂಥ ಆಚರಣೆಯನ್ನು ಮಾಡಿರುವ ಕಾರಣ ಆ ಕುಲದೈವ, ಇಷ್ಟದೈವ ಅಥವಾ ಮನೆ ದೈವ ಹೋಗಿರ್ತಾರೆ. ಹಾಗಾಗಿ ತಿಳಿಯೋದಿಲ್ಲ. ಇಲ್ಲಾಂದ್ರೆ ಪ್ರತಿಯೊಬ್ರು ಕೂಡ ನಮ್ಮ ಹಿಂದಿನ ಪೂರ್ವದಲ್ಲಿ ಒಬ್ರು ಕೂಡ ಉಳಿದಿಲ್ಲ ದೈವಶಕ್ತಿಯನ್ನು ಆರಾಧನೆ ಮಾಡಿರೋರೆ ಎಲ್ಲ. ಮಾಡದೇ ಇರ್ತಕ್ಕಂಥವ್ರು ಯಾರು ಒಬ್ರು ಸಿಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಅವರ ಇಷ್ಟ ದೈವ ಅಂತ ಇದ್ದೇ ಇದೆ, ಕುಲದೈವ ಅಂತ ಇದ್ದೇ ಇದೆ, ಮನೆ ದೈವ ಅಂತ ಇದ್ದೇ ಇದೆ.
ಈ ಒಂದು ಸ್ಥಿತಿಯನ್ನು ಕಳ್ಕೊಂಡಿರ್ತಕ್ಕಂಥ ವಿಧಾನಕ್ಕೆ ಯಾವುದಾದ್ರೂ ಹಾನಿಕಾರಕ ಕಾರ್ಯಗಳನ್ನೇ ಮಾಡಿರ್ತಾರೆ. ಇದು ಒಂದ್ ಕಡೆ ಸಕಾರಾತ್ಮಕ ಉಪಾಸನೆ, ಇನ್ನೊಂದ್ ಕಡೆ ನಕಾರಾತ್ಮಕ ಉಪಾಸನೆ. ತಾಂತ್ರಿಕ ವರ್ಗದಲ್ಲೂ ಮನುಷ್ಯ ವರ್ಗದಲ್ಲೂ ಈ ರೀತಿ ಆದಾಗ ಏನಾಗುತ್ತೆ? ದೈವಶಕ್ತಿ ಅನುಗ್ರಹ 100% ಸಿಗೋದಿಲ್ಲ. ಭಗವಂತ ಪವಿತ್ರ, ಸಕಾರಾತ್ಮಕ, ಶ್ರೇಷ್ಠ. ಹಾಗಾಗಿ ಹಾನಿಕಾರಕ ಆಲೋಚನೆಗೂ ಕೂಡ ನಿಲುಕೋದಿಲ್ಲ. ಹಾಗಿದ ಮೇಲೆ ದೇಹ ಸ್ಥಿತಿ, ಬುದ್ಧಿ ಸ್ಥಿತಿ, ಕಾರ್ಯಸ್ಥಿತಿ ಎಲ್ಲವೂ ಕೂಡ ಕಲುಷಿತ. ಆ ರೀತಿಯ ಕಲುಷಿತ ಇದ್ದಂಥ ಪಕ್ಷದಲ್ಲಿ ಯಾವುದೇ ರೀತಿಯಾದ ಆರಾಧನೆ ಮಾಡಿದ್ರೂ ಕೂಡ ಅದು ವ್ಯರ್ಥ. ಸಮುದ್ರಕ್ಕೆ ಸಕ್ಕರೆ ತಗೋಗ್ ಹಾಕ್ದಾಗ, ಉಪ್ಪು ತಗೋಗ್ ಹಾಕ್ದಾಗ ಅಂತ ಹೇಳ್ತಾ, ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಅವ್ರ ಕರ್ಮ ಶುದ್ಧ ಆಗ್ತಕ್ಕಂಥದ್ದೇ ಆಗುತ್ತೆ. ಸಕಾರಾತ್ಮಕತೆ ಲಭ್ಯ ಆಗೋದಿಲ್ಲ. ರಕ್ಷಣೆ ಅದು ಸುಳ್ಳು, ಬದಲಿಗೆ ಪೂರ್ವ ಜನ್ಮದ ಆಯಸ್ಸು ಬದುಕಲಿಕ್ಕೆ ಒಂದು ಮಾಧ್ಯಮ ಆಗಿರುತ್ತೆ ಅಷ್ಟೆ. ಸಕಾರಾತ್ಮಕ ಕಾರ್ಯಗಳನ್ನೇ ಮಾಡಿ, ಪೂಜಾ ಕೈಂಕರ್ಯಗಳನ್ನೇ ಮಾಡಿ, ಅದರಿಂದಾನೇ ಯಶಸ್ಸು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮತ್ತು ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ, ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.